ಈ ಗೇಟ್ ಮುರಿ ಹತ್ತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾ ಗೇಟ್ ಮುರಿತ.
ರಾಜ್ಯದಲ್ಲಿ ವರುಣನ ಕೃಪೆಯಿಂದ ಮುಂಗಾರಿನಿಂದ ಆರಂಭವಾದಂತಹ ಭರ್ಜರಿ ಮಳೆಗಳು ಈಗಲೂ ಕೂಡ ಮುಂದುವರೆದಿದೆ. ಹತ್ತ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೆಯೇ ಉತ್ತರ ಕನ್ನಡ ಹಾಗೂ ಹೈದರಾಬಾದ್ karnataka ಮುಂತಾದ ಜಿಲ್ಲೆಗಳಲ್ಲಿ ಭರ್ಜರಿಯಾದಂತಹ ಮಳೆ ಆಗ್ತಾ ಇದೆ. ರಾಜ್ಯದಲ್ಲಿನ ಎಲ್ಲ ಜಲಾಶಯಗಳು, ನದಿಗಳು, ಹಳ್ಳ ಕೊಳ್ಳಗಳು ಭರ್ತಿಯಾಗಿ ಗಂಗೆ ಮೈತುಂಬಿ ಹರಿಯುತ್ತಿದ್ದಾಳೆ. ಈ ಒಂದು ಮಳೆ ಇಂದು ಮಧ್ಯಾಹ್ನ 2 ಗಂಟೆಗಳ ಕಾಲ ನಿರಂತರವಾಗಿ ಸುರಿದಿದ್ದಕ್ಕೆ ಉತ್ತರ ಕರ್ನಾಟಕದ ಶಕ್ತಿ ದೇವತೆ ಸವದತ್ತಿಯ ಶ್ರೀ ಯಲ್ಲಮ್ಮನ ಗುಡ್ಡಕ್ಕೆ ಹೋಗುವ ರಸ್ತೆ ಸಂಚಾರ ಸಂಪೂರ್ಣ ಬಂದ್ ಆಗಿದೆ. ಹೇಳಿ ಕೇಳಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಈ ಒಂದು ಹಬ್ಬ ಹುಣ್ಣಿಮೆ ಕೂಡ ನೂಲ ಹುಣ್ಣಿಮೆ ಜಾತ್ರೆ ಹಿನ್ನೆಲೆಯಲ್ಲಿ ಯಲ್ಲಮ್ಮನ ಗುಡ್ಡಕ್ಕೆ ಭಕ್ತಿ ಸಾಗರ ಹರಿದು ಬಂದಿತ್ತು. ಪಕ್ಕದ ರಾಜ್ಯಗಳಾದಂತಹ ಮಹಾರಾಷ್ಟ್ರ, ಗೋವಾ, ಕರ್ನಾಟಕದ ಮೂಲೆ ಮೂಲೆಗಳಿಂದಲೂ ಕೂಡ ಭಕ್ತ ಸಾಗರ ಹರಿದು ಬಂದಿತ್ತು. ಆದರೆ ಈ ಒಂದು ಮಳೆಯಿಂದಾಗಿ ಎಲ್ಲವೂ ಕೂಡ ಅಯೋಮಯವಾಗಿದೆ. ಎತ್ತ ನೋಡಿದರೂ ಕೂಡ ನೀರು ನೀರು ನೀರು, ಎಲ್ಲ ಹಳ್ಳ ಕೊಳ್ಳಗಳು ಕೂಡ ತುಂಬಿ ಹರಿಯುತ್ತಿದೆ. ತಾಯಿಯ ಸನ್ನಿಧಾನಕ್ಕೆ ಬರೋದಿಕ್ಕೆ, ಗುಡ್ಡಕ್ಕೆ ಬರೋದಿಕ್ಕೆ ರಸ್ತೆ ಸಂಪರ್ಕ ಕಟ್ಟಾಗಿದೆ. ಇಲ್ಲಿನ ಭಕ್ತರುಗಳು ತಾಯಿಯನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ದೂರದ ಊರುಗಳಿಂದ ಬಂದಿದ್ದಾರೆ. ಎಲ್ಲರೂ ಕೂಡ ಪರದಾಡುವಂತಾಗಿದೆ. ಆ ಒಂದು ರಭಸದ ನೀರನ್ನ ನೋಡ್ತಿದ್ರೆ ಎಂಥವ್ರಿಗೂ ಕೂಡ ಎದೆ ಜಲ್ ಅನ್ಸುತ್ತೆ. ಒಂದ್ ಕಡೆ ಉತ್ತಮವಾದಂತ ಮಳೆ ಆಗ್ತಿದೆ ಅಂತೇಳಿ ರೈತರ ಮೊಗದಲ್ಲಿ ನಗು ಕಾಣಿಸ್ತಿದ್ರೆ, ಮತ್ತೊಂದು ಕಡೆ ಎಲ್ಲಿ ಅತಿವೃಷ್ಟಿ ಸೃಷ್ಟಿಯಾಗೋಗುತ್ತೋ ಎನ್ನುವಂತ ಭೀತಿಯು ಕೂಡ ಆ ರೈತರನ್ನ ಕಾಡ್ತಾ ಇದೆ. ಇನ್ನು ಸವದತ್ತಿ ತಾಲೂಕಿನಾದ್ಯಂತ ಸುರಿದಂತ ಆ ಭಾರಿ ಮಳೆಯಿಂದಾಗಿ ತಾಯಿ ಯಲ್ಲಮ್ಮನ ಗುಡ್ಡಕ್ಕೆ ಯಾರು ಕೂಡ ಬರೋದಕ್ಕೆ ಆಗ್ತಿಲ್ಲ ಎನ್ನುವಂಥದ್ದೇ ಇಲ್ಲಿ ವಿಷಾದನೀಯ. ಆ ಒಂದು ರಭಸದ ಮಳೆಗೆ ಹೇಗೆಲ್ಲ ನೀರು ಹರಿತಾ ಇದೆ ಅದೆಲ್ಲವನ್ನು ಕೂಡ ಕಣ್ತುಂಬಿಕೊಳ್ಳೋಣ ಬನ್ನಿ.
ನೀರ್ನಾಗ ಐತಿ 2-3 ನಿಮಿಷ ಇಳಿಗಿರಿ. ಕಾಸು ಇಳ್ಸ ಈಗ ತಕೋ ನೋಡಿ ವಿಡಿಯೋ ಅದನ್ನಟ್ಟ. ಹಾಂ.
ಹೆಂಗೆ ಹೋಗಾತೈತಿ ನೀರು.
ಏ ಸಿಡ್ಲು ಬಡ ಆಗಿದ್ದೆ.
ಈ ಗೇಟ್ ಮುರಿ ಹತ್ತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾ ಗೇಟ್ ಮುರಿತ.
ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ನೋಡ್ ನೀರ್ದ ಗುಡಿ ಹಾಕೈತ್ ನೀರ, ಗುಡ್ಯಾ ನೀರು.
ಮಾಡ್ರಿ ಹೆಂಗ.
ಗುಡ್ಯಾ ನೀರು ಹೋಗಿ ಸಾಗರ ಹಿಂಗ.